Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೆವೆಂತ್ ಬಂದು ಸೆಪ್ಟೆಂಬರು ಗ್ರಹಣ ಇತ್ತು ಅಲ್ವಾ? ಸೊ ನೈಟ್ ಇತ್ತು, ಮತ್ತು ಎರಡೂವರೆಗೆಲ್ಲ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ಗೆ ಗ್ರಹಣ ಬಿಟ್ಟಿತ್ತು. ಈ ವಿಡಿಯೋ ನಾನು ಏನಕ್ಕೆ ಹಾಕ್ತಿದ್ದೀನಿ ಅಂದರೆ, ತುಂಬ ಜನ ಗರ್ಭಿಣಿಯರು ಬಂದು ಭಯ ಪಟ್ಟಿದ್ದೀರಾ. ನಾನು ಮಲ್ಕೊಂಬಿಟ್ಟಿದ್ದೆ, ನಾನು ಮೊಬೈಲ್ ಯೂಸ್ ಮಾಡಿದೆ, ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ, ಊಟ ಚೆನ್ನಾಗಿ ಮಾಡಿದ್ದೆ, ಈ ಥರ ಎಲ್ಲನೂ ಕ್ವೆಶನ್ಸ್ ಕೇಳಿದ್ದೀರಾ. ಮತ್ತು ಹೊರಗಡೆ ಸ್ವಲ್ಪ ಓಡಾಡಿಬಿಟ್ಟೆ, ಟಾಯ್ಲೆಟ್ ಯೂಸ್ ಮಾಡಿದೆ, ಅಂದರೆ ಯೂರಿನ್ ಪಾಸ್ ಮಾಡಿದೆ, ಟಾಯ್ಲೆಟ್ಗೆ ಹೋದೆ, ಹೋಗಬಾರ್ದಂತೆ ಹೌದಾ, ಈ ಥರ ಎಲ್ಲನೂ ಕ್ವೆಶನ್ಸ್ ಕೇಳಿದ್ದೀರಾ. ಸೊ ತುಂಬ ಜನ ಬಂದು ಭಯನೂ ಪಟ್ಟಿದ್ದೀರಾ, ನಾನು ಹಿಂಗೆ ಮಾಡ್ಬಿಟ್ನಲ್ಲ ಮಗುಗೇನಾದರೂ ತೊಂದರೆ ಆಗುತ್ತಾ ಅಂತ. ಸೊ ಫಸ್ಟು ನೆನಪಲ್ಲಿ ಇಟ್ಕೊಳ್ಳಿ, ಜಾಸ್ತಿ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಗ್ರಹಣದ ದಿವಸ ಬಂದು ಆ ಟೈಮಲ್ಲಿ ಅಡುಗೆ ಮಾಡಬಾರ್ದು ಅಂತ ಹೇಳ್ತಾರೆ, ಆ ಟೈಮಲ್ಲಿ ಗ್ರಹಣದ ಸಮಯದಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಆ್ಯಂಡ್ ನೆಕ್ಸ್ಟು ಹೊರಗಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಇದಕ್ಕೆಲ್ಲನೂ ಸೈಂಟಿಫಿಕ್ ರೀಸನ್ ಅಂತ ಏನಂದರೆ, ಒಂದೇ ಒಂದು ರೇಡಿಯೇಷನ್ನು ಗರ್ಭಿಣಿ ಸ್ತ್ರೀಯರ ಮೇಲೆ ತಾಗಬಾರ್ದು ಅಂತ ಅಷ್ಟೆ. ಮತ್ತು ಆ ರೇಡಿಯೇಷನ್ನು ತಿಂದಿರುವಂಥ ಆಹಾರ ಸರಿಯಾಗಿ ಜೀರ್ಣ ಆಗದೆ ಹೊಟ್ಟೆಗೆ ತೊಂದರೆಯನ್ನು ಕೊಡುತ್ತೆ ಅನ್ನೋ ಕಾರಣಕ್ಕೆ ಅದು ಹೇಳಿರೋದು. ತುಂಬ ಸೀರಿಯಸ್ಸಾಗಿ ತಗೊಳಕ್ಕೆ ಹೋಗಬೇಡಿ. ಏನಂತಂದರೆ, ಆಗಿನ ಕಾಲದಲ್ಲೆಲ್ಲ ಹೊರಗಡೆ ಇತ್ತು ಜಾಸ್ತಿ ಫೆಸಿಲಿಟೀಸು, ಟಾಯ್ಲೆಟೇ ಆಗಲಿ, ಇಲ್ಲಾಂದರೆ ಹೊರಗಡೆ ಬಚ್ಚಲ ಮನೆಯೇ ಆಗ್ಬೋದು, ಇಲ್ಲ ಕೆಲಸ ಕಾರ್ಯಗಳೆಲ್ಲ ಹೊರಗಡೆನೇ ಮಾಡ್ಕೊಳ್ತಾಯಿದ್ರು. ಅಡುಗೆ ಅನ್ನೋದು ನೈಟ್ ಟೈಮ್ ಗ್ರಹಣ ಬಂದಾಗ ಆ ಟೈಮಲ್ಲಿ ಅಡುಗೆ ಮಾಡೋದು ಬೇಡ, ಬೇಗ ಮಾಡಿ ಹೊತ್ತಕ್ಕೆ ಮುಂಚೆ ಮಲಗಲಿ ಅಂತ ಆ ಕಾರಣಗಳನ್ನ ಹೇಳಿದ್ರೆ ವಿನ ಇದರಿಂದ ಮಗುಗೆ ತೊಂದರೆ ಆಗುತ್ತೆ, ಬರ್ತ್ ಡಿಫೆಕ್ಟ್ಸ್ ಆಗುತ್ತೆ ಅನ್ನೋದೇನೂ ಇಲ್ಲ. ನೀವು ಫಸ್ಟು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಸೈಂಟಿಫಿಕ್ಕಾಗಿ ಮಗುಗೆ ತೊಂದರೆ ಆಗುತ್ತೆ, ಲೂನಾರ್ ಎಕ್ಲಿಪ್ಸ್ ಎಕ್ಲಿಪ್ಸ್ ಆಗಿರ್ಬೋದು, ಸೋಲಾರ್ ಎಕ್ಲಿಪ್ಸಲ್ಲಿ ಆಗ್ಬೋದು, ಮಗುಗೆ ತೊಂದರೆ ಆಗುತ್ತೆ ಅಂತ ಯಾವುದೇ ರೀತಿ ಒಂದು ಬಲವಾದಂಥ ಕಾರಣ ಇಲ್ಲ. ಸೊ ಫಸ್ಟು ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ. ರಿಪೀಟೆಡಾಗಿ ಕ್ವೆಶನ್ಸ್ ಕೇಳ್ತಾನೆ ಇದ್ದೀರಾ, ಅದಕ್ಕೆ ವೀಡಿಯೋನೇ ಮಾಡಿದೆ ನಾನು. ಕಮೆಂಟಲ್ಲಿ ಉತ್ತರ ಕೊಟ್ಟರು ತುಂಬ ಜನ ಕೇಳ್ತಾನೆ ಇರ್ತೀರಾ ಅಂತ. ಸೊ ತೊಂದರೆ ಅಂತ ಏನೂ ಇಲ್ಲ. ನೀವು ಸ್ನಾನ ಅವತ್ತಿನ ದಿನ ಮಾಡಿದರೂ ಓಕೆ, ಇಲ್ಲ ನೆಕ್ಸ್ಟ್ ಡೇ ಮಾಡಿದರೂ ಓಕೆ, ಮಲಗಿದ್ರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ನಿಮಗೆ ಏನೂ ಪ್ರಾಬ್ಲಮ್ ಆಗಲ್ಲ. ನಿಮಗೂ ಅಷ್ಟೇ, ನಿಮ್ಮ ಹೊಟ್ಟೆಲಿ ಬೆಳೀತಾರೋ ಮಗುಗೂ ಅಷ್ಟೇ, ಏನು ತೊಂದರೆ ಆಗಲ್ಲ. ಸುಮ್ಮನೆ ಆರಾಮಾಗಿರಿ. ಟೆನ್ಷನ್ ಇದ್ದರೆ ಈ ನಿಮಿಷ ನಕ್ಬಿಡಿ. ಈ ಥರ ಮಾಡಿದೆ, ಆ ಥರ ಮಾಡಿಕೊಂಡೆ, ಮಲಗಿದ್ದೆ, ನಿದ್ದೆ ಮಾಡಿದೆ, ಊಟ ಮಾಡಿದೆ, ಅದರಿಂದ ಏನಾದರೂ ಬೇಬಿಗೆ ಪ್ರಾಬ್ಲಮ್ಮ, ಈ ರೀತಿ ಏನೂ ಇಲ್ಲ, ಆರಾಮಾಗಿರಿ. ನೆಕ್ಸ್ಟ್ ಟೈಮ್ ಗ್ರಹಣ ಬಂದಾಗ ಆ ಸಮಯದಲ್ಲಿ ತಿನ್ನಕ್ಕೆ ಹೋಗ್ಬೇಡಿ, ಆ ಸಮಯದಲ್ಲಿ ಕುಕ್ ಮಾಡೋಕ್ಕೆ ಹೋಗ್ಬೇಡಿ, ಅದಕ್ಕೆ ಮುಂಚೆನೇ ಊಟ ಮಾಡ್ಕೊಳ್ಳಿ. ಲಾಂಗ್ ಟರ್ಮ್ ಸೋಲಾರ್ ಎಕ್ಲಿಪ್ಸ್ ಆಗಲಿ ಇಲ್ಲ ಲೂನಾರ್ ಎಕ್ಲಿಪ್ಸ್ ಆಗಲಿ ಇದೆ ಅಂದರೆ ಸರಳವಾಗಿ ಜೀರ್ಣ ಆಗುವಂತಹ ಫುಡ್ಡನ್ನು ತೊಗೋಬೋದು. ಅದಕ್ಕೆ ಅಂತ ಉಪವಾಸ ಇರೋಕ್ಕಾಗಲ್ಲ. ಕೆಲವು ಟೈಮಲ್ಲಿ ತುಂಬ ಹೊತ್ತು ಅವುಗಳ ಒಂದು ಸಮಯ ಇರುತ್ತೆ ಎಕ್ಲಿಪ್ಸ್ದು. ಸೊ ಅದಕ್ಕೆ ಅಂತ ಹೇಳಿ ಊಟ ಮಾಡದೆ ಎಲ್ಲ ಇರೋಕ್ಕಾಗಲ್ಲ. ಸೊ ನಾವು ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಬಂದು ತುಂಬಾ ಹುಷಾರಾಗಿರಬೇಕು, ಹೆಲ್ದಿ ಫುಡ್ ತೊಗೋಬೇಕು. ಅವತ್ತಿನ ದಿವಸ ನಾನ್ ವೆಜ್ ತೊಗೋಬಾರ್ದು, ಬಿಸಿಲು ಬೀಳದೆ ಇರೋ ಥರ ನೋಡ್ಕೋಬೇಕು, ಮತ್ತು ನೈಟಲ್ಲಿ ಹೊರಗಡೆ ಬರದೇ ಇರೋ ಥರ ನೋಡ್ಕೋಬೇಕು. ಅದು ಬಿಟ್ಟರೆ ಟಾಯ್ಲೆಟ್ ಯೂಸ್ ಮಾಡಬಾರ್ದು, ನಿದ್ದೆ ಮಾಡಬಾರ್ದು, ಅಲುಗಾಡದೆ ಕೂತ್ಕೋಬೇಕಂತೆ ಹೌದಾ, ಓಡಾಡ್ಬಿಟ್ಟೆ ಹೌದಾ, ತಪ್ಪಂತೆ ಹೌದಾ, ಈ ರೀತಿ ಎಲ್ಲ ಕ್ವೆಶನ್ಸ್ ಕೇಳ್ತೀರಾ. ಆ ರೀತಿ ಏನೂ ಇಲ್ಲ, ಆರಾಮಾಗಿರಿ, ಸ್ಟ್ರೆಸ್ ಫ್ರೀಯಾಗಿರಿ. Take care, bye.
ಅಂದರೆ ರೇಡಿಯೇಷನ್ ಪವರ್ಫುಲ್ ಆಗಿರುತ್ತೆ, ಅದರಿಂದ ಏನಾದರೂ ಏನಾದರೂ ಒಂದು ಸಣ್ಣ ಸೂಕ್ಷ್ಮವಾಗಿರ್ತಾರೆ, ಕೆಲವು ಸೆನ್ಸಿಟಿವ್ ಆಗಿರ್ತಾರಲ್ಲ, ಸೊ ಅಂಥವ್ರಿಗೆ ಏನಾದರೂ ತೊಂದರೆ ಆಗ್ಬೋದು ಮೇ ಬಿ ಅನ್ನೋ ಕಾರಣಕ್ಕೆ ಕೂಡ ಹೇಳ್ತಾ ಬಂದರು. ಆದರೆ ನಾನು ಹೇಳೋದೇನು ಅಂತಂದರೆ, ಗ್ರಹಣದಿಂದ ಮಗುಗೆ ತೊಂದರೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ ಅನ್ನೋದು ಬಂದು ಅಷ್ಟು ನಂಬಲ್ಪಡುವಂತಹ ಒಂದು ವಿಷಯ ಅಲ್ಲ. ಅದು ಆಗಿನ ಕಾಲದಲ್ಲಿ ಹೊರಗಡೆ ಬರಬಾರ್ದು, ಮನೆ ಒಳಗಡೆ ಸೇಫಾಗಿ ಮನೇಲಿ ಇರಲಿ ಅನ್ನೋ ಕಾರಣಕ್ಕೆ ಹೆಣ್ಮಕ್ಳಿಗೆ ಹೇಳಿದಂಥ ಒಂದು ವಿಷಯ. ಮತ್ತು ಚಾಕುಗಳು ಯೂಸ್ ಮಾಡೋದು, ಆ ಟೈಮಲ್ಲಿ ಶಾರ್ಪ್ ಥಿಂಗ್ಸ್ ಯೂಸ್ ಮಾಡೋದು, ಅಡುಗೆ ಮಾಡೋದು ಯಾಕೆ ಮಾಡಬಾರ್ದು ಅಂತ ಹೇಳಿದ್ರು ಅಂದರೆ, ರಾತ್ರಿ ಟೈಮಲ್ಲಿ ಗ್ರಹಣ ಬಂದಿದ್ದ ಸಮಯದಲ್ಲಿ ತುಂಬ ರಾತ್ರಿ ಬರುತ್ತೆ. ಸೊ ರಾತ್ರಿ ಹೊತ್ತು ದೀಪಗಳನ್ನ ಹಚ್ಕೊಂಡು ಆಗಿನ ಕಾಲದಲ್ಲಿ ಅಡುಗೆಗಳನ್ನ ಮಾಡೋರು, ಕೈ ಕಟ್ ಮಾಡ್ಕೊಳ್ತಾರೆ, ಏನಾದರೂ ಒಂದು ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ತಿಂದು ಮಲಗಬೇಕು ಅನ್ನೋ ಕಾರಣವನ್ನು ಇಟ್ಟೇನೆ ರಾತ್ರಿ ಹೊತ್ತು ಅಡುಗೆ ಮಾಡಬಾರ್ದು, ಗ್ರಹಣದ ಸಮಯದಲ್ಲಿ ಅಡುಗೆ ಮಾಡಬಾರ್ದು ಅಂತ ಹೇಳಿಟ್ಟಿದ್ದಿದ್ದು. ಸೊ ನೆಗೆಟಿವ್ ಎನರ್ಜಿ ಅನ್ನೋದನ್ನು ನಂಬಿದ್ರು ಆವಾಗ. ಸೊ ಅದಕ್ಕೆ ಅದನ್ನು ಹೇಳಿದಿದ್ದು. ಸೊ ನೀವೇನು ಮಾಡ್ತೀರಾ ಅಂತಂದರೆ, ಆ ಟೈಮಲ್ಲಿ ಅಡುಗೆ ಏನು ಮಾಡೋಕ್ಕೆ ಹೋಗಬೇಡಿ, ಮುಂಚೆನೇ ಮಾಡಿಟ್ಕೊಳ್ಳಿ. ಗ್ರಹಣದ ಸಮಯದಲ್ಲಿ ಬರುವಂತಹ ಒಂದು ಆ ಕಿರಣಗಳಿಂದ ಊಟದ ಮೇಲೆ ಕೂಡ ದೋಷ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಆ ಟೈಮಲ್ಲಿ ಅಡುಗೆ ಮಾಡಬಾರ್ದು ಅನ್ನೋದು ಒಂದು ಕಾರಣ ನಂಬಲ್ಪಟ್ಟಿದೆ ಇವಾಗವರೆಗೂ. ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು? ಗ್ರಹಣ ಬರೋದಕ್ಕೆ ಮುಂಚೆ ಅಡುಗೆ ಮಾಡಿ ತಿಂದ್ಬಿಡಿ. ಹೇಗೋ ಒಂಬತ್ತು ಗಂಟೆ ಅನ್ನೋ ಟೈಮಲ್ಲಿ ಬರ್ತಿದೆ, ಅಡುಗೆ ಮಾಡಿಟ್ಟು ನೆಮ್ಮದಿಯಾಗಿ ತಿಂದ್ಬಿಟ್ಟು ಇರೋ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡಿ. ಬೆಳಗ್ಗೆ ಎದ್ದು ನಿಮ್ಮ ಕೆಲಸಗಳು ಯಥಾ ಪ್ರಕಾರ ಮಾಡ್ಕೊಳ್ಳಿ. ನೀರು ಕುಡಿಬೋದಾ ಗ್ರಹಣದ ಸಮಯದಲ್ಲಿ ಅಂತೀರಾ, ಆರಾಮಾಗಿ ಕುಡ್ಕೊಳ್ಳಿ. ಟಿ ವಿ ನೋಡೋ ಥರ ಇದ್ರೂ ನೋಡ್ಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ. ಎಂದಿನಂತೆ ಇರೋ ಥರ ಕೆಲಸಗಳನ್ನ ಮಾಡ್ಕೊಳ್ಳಿ. ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮೊಬೈಲ್ ನೋಡ್ಬೋದಾ, ನೀರು ಕುಡಿಬೋದಾ, ಹಲ್ಗಾಡ್ದಂತೆ ಇರಬೇಕಂತೆ, ಮಲಗದೆ ಇರಬೇಕಂತೆ, ಏನೇನೋ ಹೇಳ್ತಾರೆ, ನಾವು ಏನು ಮಾಡೋದು ಅನ್ನೋ ಥರ ಎಲ್ಲ ತುಂಬ ತಲೆ ಕೆಡಿಸ್ಕೋಬೇಡಿ. ಆರಾಮಾಗಿರಿ, ನೀರೆಲ್ಲ ಕುಡಿಬೋದು. ನಾನು ಹೇಳ್ದಾಗೆ ಊಟದಲ್ಲಿ ನಾನ್ ವೆಜ್ ಅನ್ನೋ ವಿಷಯನ ಕಟ್ಟುಪಾಡಲ್ಲಿ ಇಟ್ಕೊಂಡು ವೆಜಿಟೇರಿಯನ್ ಆಗಿ ಫುಡ್ ತಗೊಂಡು ನೀವು ಆರಾಮಾಗಿರಿ. ಹೊರಗಡೆ ಎಲ್ಲ ಬರೋಕ್ಕೆ ಹೋಗ್ಬೇಡಿ. ಖಗ್ರಾಸ ಚಂದ್ರಗ್ರಹಣ ಅಂತ ಹೇಳ್ತಾರೆ ಈ ಸಲ ಬಂದಿರುವಂಥ ಗ್ರಹಣಕ್ಕೆ. ಸೊ ಹಂಗಾಗಿ ಆರಾಮಾಗಿ ಮನೇಲಿ ಮನಸ್ಸಲ್ಲಿ ಕಳವಳಗಳನ್ನ ಇಟ್ಕೊಂಡು ಇರೋದಕ್ಕಿಂತ ಆರಾಮಾಗಿ ಮನೇಲಿ ನೆಮ್ಮದಿಯಾಗಿರೋದು ಬಂದು ಎಷ್ಟೋ ಉತ್ತಮ ಅಲ್ವಾ. ಸೊ ಹಂಗಾಗಿ ಆದಷ್ಟು ಬೇಗ ಅಡುಗೆ ಮಾಡ್ಕೊಂಡು ತಿನ್ನಲಿ, ಬೇಗ ಅಡುಗೆ ಮುಗಿಸ್ಲಿ ಅನ್ನೋ ಕಾರಣಕ್ಕೇ ಆಗಿನ ಕಾಲದಲ್ಲಿ ಗ್ರಹಣದ ಸಮಯದಲ್ಲಿ ಮಾಡಬಾರ್ದು, ಬೇಗ ಮಾಡಿ ತಿನ್ನಬೇಕು ಅಂತ ಹೇಳಿದ್ದು. ಸೊ ನೀವೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿರಿ. ಜಾಸ್ತಿ ಏನು ಸೈಂಟಿಫಿಕ್ಕಾಗಿ ಪ್ರೂವ್ ಏನೂ ಇಲ್ಲ. ನೀವು ಆರಾಮಾಗಿ ಮನೇಲಿ ಹೊತ್ತಿಗೆ ಮುಂಚೆ ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೊಳ್ಳಿ. Okay friends, take care, bye.